ಸೊ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡ್ತಾ ಇದ್ದೀರಾ ಟೊಮೊಟೊ ಪ್ಲಾಂಟೇಶನ್ ಬ್ಯಾಕ್ಗ್ರೌಂಡಲ್ಲಿ, ಹೌದು. ಸೊ ಇದುವರೆಗೂ ನಾನು ಏನೇನು ಮಾಡಿದ್ದೀನಿ ಎಲ್ಲ ಡೀಟೇಲ್ ವೀಡಿಯೋ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ಪ್ರೇಗು ಸ್ಪ್ರೇಗು ಸ್ಪ್ರೇ ಶೆಡ್ಯೂಲ್ ಅಂತ ನಾನು ಟೊಮೊಟೊ ಸ್ಪ್ರೇ ಶೆಡ್ಯೂಲ್ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾನೆ ಇದ್ದೀನಿ ಕಂಟಿನ್ಯೂಸ್ ಆಗಿ. ದಯವಿಟ್ಟು ಯಾರು ನೋಡಿಲ್ಲ ಅಂತ ನೋಡಿಲ್ಲ ತಿಳ್ಕೊಂಡಿಲ್ಲ, ಈ ವಿಡಿಯೋ ನೋಡ್ತಾ ಇರೋವಂಥವ್ರು ಹೊಸಬ್ರು ಆಗ್ಬೋದು, ನೋಡಿಲ್ಲ ಅಂತನ್ನೋರು ದಯವಿಟ್ಟು ಚಾನಲ್ ವಿಸಿಟ್ ಮಾಡಿ.
ಸೊ ನೋಡ್ತಾ ಇದ್ದಾರಲ್ಲ ಸ್ನೇಹಿತರೆ, ಟೊಮೊಟೊ ಪ್ಲಾಂಟೇಶನ್ನು. ಸೊ ನಾನು ಹಳೆ ವಿಡಿಯೋ ಮಾಡಿದ್ದೆ, ಯಾವುದು ಕ್ಯಾಬ್ರೆಟ್ ಟಾಪು ಮತ್ತು ಬ್ಯಾಕ್ಟಿನಾಶು ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸು ಮಾಡಿದ್ದು. ಆಗಿದ್ದು ಮೂರು ಮೂರು ನಾಲ್ಕು ದಿವಸಕ್ಕೆಲ್ಲ ನಾನು ಮತ್ತೆ ಸ್ಪ್ರೇ ಕೊಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ನಮಗೆ ಇನ್ಸೆಕ್ಟಿಸೈಡ್ ಹೊಡೆದು ಒಂದು ವೀಕ್ ಆಗುತ್ತೆ ಗ್ಯಾಪು. ಸೊ ಅದರಿಂದ ಮತ್ತೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಮೂರು ದಿವಸಕ್ಕೆ ಮತ್ತೆ ಇನ್ಸೆಕ್ಟಿಸೈಡ್ ಸ್ಪ್ರೇ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಬರೀ ಇನ್ಸೆಕ್ಟಿಸೈಡ್ ಮಾತ್ರ, ಅದ್ರ ಜೊತೆಗೆ ಒಂದು ನ್ಯಾಚುರಲ್ ಬಯೋಸ್ಟಿಮ್ಯುಲೆಂಟ್ ಒಂದು ಹಾಕ್ಕೊಂಡಿದ್ದೀನಿ. ಸೊ ಇವೆರಡು ನಾನು ಸ್ಪ್ರೇ ಕೊಡ್ತಾ ಇರೋವಂಥದ್ದು ಇವತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಮೇನ್ ಏನಪ್ಪ ರೀಸನ್ ಅಂದರೆ ನಮಗೆ ಈ ಟೈಮಲ್ಲಿ ಫಾರ್ಟಿ ಡೇಸ್ ಬೇರೆ ಆಗಿದೆ. ಮೇಯ್ನ್ ರೀಸನ್ ಏನಪ್ಪ ಅಂತಂದರೆ ವೈಟ್ ಫ್ಲೈ ಸ್ವಲ್ಪ ವೈಟ್ ಫ್ಲೈ ಮತ್ತು ಇವು ಇನ್ನು ಗ್ರೀನ್ ಫ್ಲೈ ಏನಿರ್ತಾವೋ ಅವೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂತಂದರೆ ನೋಡಿ, ಅಲ್ಲಿ ಪಕ್ಕದಲ್ಲಿ ರೋಟ್ರ್ ಹಾಕಿದ್ದಾರೆ, ಅದು ಫುಲ್ಲು ಕಾಂಗ್ರೆಸ್ ಗಿಡ ಬೆಳ್ಕೊಂಡಿತ್ತು ನಿನ್ನೆ, ಫುಲ್ಲು ಫುಲ್ ಬೆಳ್ಕೊಂಡಿತ್ತು. ಅದು ನಿನ್ನೆ ರೋಟ್ರ್ ಹಾಕಿದ್ರು, ಅಲ್ಲಿರುವಂಥ ಏನೇನಿದೆಯೋ ಫ್ಲೈಸು ಎಲ್ಲ ಬಂದು ಇಲ್ಲಿ ಕುತ್ಕೊಂಡಿರುತ್ತೆ, ಅದಂತೂ ಪಕ್ಕ. ಸೊ ಅದೇ ಕಾರಣದಿಂದ ಇವತ್ತು ನಾನು ಸ್ಪ್ರೇ ಕೊಟ್ಟರೆ ನಮಗೆ ಒಂದು ಒಂದು ರೀತಿಯಾಗಿ ಬೆಳೆಗೆ ಪ್ರೊಟೆಕ್ಷನ್ ಇರುತ್ತೆ. ಸೊ ಅದೇ ಕಾರಣದಿಂದ ನಾನು ಇವತ್ತು ಸ್ಪ್ರೇ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಏನೇನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದು ಬಿಟ್ಟು ಗಿಡ ನೋಡೋದಾದರೆ ಆ್ಯಸ್ ಯೂಶುವಲ್ ಕಾಮನ್ ಸ್ನೇಹಿತರೆ, ಗಿಡದ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕಾಗಲ್ಲ. ನೋಡ್ತಾ ಇರ್ಬೋದು ನೀವು ಸೆಟ್ಟಿಂಗು ನೋಡಿ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಯಾವ ಥರ ಆಗ್ತಾಯಿದೆ ಏನೇನು ಅಂತೆಲ್ಲ ಗೊತ್ತಾಗುತ್ತೆ ನಮ್ಮ ಗಿಡ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ನೋಡಿ. ಸೊ ಅದೇ ಕಾರಣಕ್ಕೆ ನಾನು ಆಲ್ರೆಡಿ ಹಳೆ ವಿಡಿಯೋಲ್ಲೇ ಜಾಸ್ತಿ ಲೆಂತಿ ತೊಗೊಂಡು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಏನೇನೆಲ್ಲ ಮಾಡ್ತೀನಿ ಏನೇನೆಲ್ಲ ಮಾಡಬೇಕು ಅಂತ. ಸೊ ಇದುವರೆಗೂ ನಾನು ಯಾವುದೇ ಗೊಬ್ಬರ ಕೊಟ್ಟಿಲ್ಲ, ಬರೀ ಟ್ವೆಲ್ ಸಿಕ್ಸ್ಟಿ ಒನ್ ಒಂದು ಬಿಟ್ಟು. ಇವತ್ತು ಕೊಡಬೇಕಾಗುತ್ತೆ ಗೊಬ್ಬರ. ಸೊ ನೋಡಿಕೊಂಡು ಕೊಟ್ಕೊಳ್ಳೋಣ ಅಂತ. ನೈಂಟೀನ್ ಹಾಲು ಮಳೆಗಿಳೆ ಸ್ವಲ್ಪ ಚೆಕ್ ಮಾಡಿ ಬರೋಂಗಿದ್ರೆ ಬೇಡ, ಬರಲಿಲ್ಲ ಅಂತಂದರೆ ನೈಂಟೀನ್ ಹಾಲು ಕೊಟ್ಕೋಬೇಕಾಗುತ್ತೆ. ಒಂದು ಎರಡರಿಂದ ಮೂರು ಕೆ ಜಿ ಅಷ್ಟೇ, ಜಾಸ್ತಿ ಕೊಡಲ್ಲ. ಇವಾಗ ಡೆವಲಪ್ಮೆಂಟಲ್ ಸ್ಟೇಜಲ್ಲಿ ಅಷ್ಟೇ ಕೊಡಬೇಕಾಗುತ್ತೆ. ಮತ್ತು ನಮಗೆ ಫ್ರೂಟೆಲ್ಲ ಕ್ಲೀನಾಗಿ ಸೆಟ್ಟಿಂಗ್ ಆದಮೇಲೆ ಇದಾಗುತ್ತಲ್ಲ, ಆ ಟೈಮಲ್ಲಿ ಬೇಕಾದ್ರೆ ಜಾಸ್ತಿ ಕೊಟ್ಕೋಬೋದು. ಸೊ ಇವಾಗ ಈ ಟೈಮ್ಗೆ ಅಷ್ಟೇ ಮೂರು ಕೆ ಜಿ ಕೊಡ್ತೀನಿ ಅಷ್ಟೇ ನಾನು, ಅದ್ರ ಮೇಲೆ ಕೊಡಲ್ಲ.
ಸೊ ಅದು ಬಿಟ್ಟು ನೋಡೋದಾದರೆ ಸ್ನೇಹಿತರೆ, ಗಿಡನ ಫ್ಲವರ್ ಸೆಟ್ಟಿಂಗ್ ಅಂತೂ ನಮಗೆ ತುಂಬಾ ಚೆನ್ನಾಗಿ ಆಗ್ತಾಯಿದೆ. ಸೊ ಅದೊಂದು ಖುಷಿ ಇದೆ. ಸೊ ಅದು ಬಿಟ್ಟರೆ ಮೇಯ್ನು ಗಿಡ ಕಟ್ಟಿಸ್ಬೇಕು. ನೋಡಿ ಎಲ್ಲ ಈಚೆ ಬಂದಿದೆ, ಔಷಧಿ ಹೊಡ್ಯೋಕೆ ಕಷ್ಟ ಆಗುತ್ತೆ, ಮತ್ತು ಗಿಡಗಳು ಮುರಿದೋಗುತ್ತೆ ಔಷಧಿ ಹೊಡ್ಯೋಕೆ ಹೋದಾಗ. ಸೊ ಈ ಥರ ಎಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಗಿಡ ಕಟ್ಸೋಕೆ ಹೇಳಿದ್ದೀವಿ. ಸೊ ಲೇಬರ್ಸ್ ಬರ್ತಾರೆ. ಸೊ ಬಂದು ಇದನ್ನ ಬೇಗ ಕಳಿಸಿ ಕಟ್ಟಿಸಿ ಮತ್ತು ಮೇಲೆ ಇನ್ನೊಂದು ದಾರ ಎಳಿಬೇಕಾಗುತ್ತೆ ಬೇಗನೆ. ಸೊ ಅದನ್ನ ಎಳೆದು ಮತ್ತೆ ಅದಕ್ಕೂ ಕಟ್ಟಿಸ್ಬೇಕಾಗುತ್ತೆ, ಇಲ್ಲಾಂದರೆ ನಮಗೆ ಗಿಡಗಳು ಸೊ ನೋಡಿ ಈ ಥರ ಎಲ್ಲ ಬಿದ್ದಾಗ ಬೇಜಾರಾಗುತ್ತೆ ನೋಡೋಕ್ಕೆ. ಸೊ ಫಸ್ಟ್ ಇದು ಇದೊಂದು ಕೆಲಸ ಮಾಡಲೇಬೇಕು. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ, ಚಿಕ್ಕ ವಿಡಿಯೋನೇ, ಬರೀ ನಾನು ಇನ್ಫಾರ್ಮೇಷನ್ ಕೊಡೋಕ್ಕೋಸ್ಕರ ಮಾಡಿದೆ, ಏನು ಸ್ಪ್ರೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದು ಬಿಟ್ಟು ಬೇರೆ ಏನು ಇನ್ಫಾರ್ಮೇಷನ್ ಅಂಥದ್ದೇನು ಇಲ್ಲ ಸ್ನೇಹಿತರೆ. ಬನ್ನಿ ತೋರಿಸ್ತೀನಿ ನಿಮ್ಗೆ ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇವತ್ತು ನಾನು ಹೇಳಿದ್ದೆ ವೈಟ್ ಫ್ಲೈ ಜಾಸ್ತಿ ಆಗೇ ಇರುತ್ತೆ ಪಕ್ಕ. ನೀವು ಅಲ್ಲಿ ನೋಡ್ಬೋದು, ಎಲ್ಲ ಕ್ಲೀನಾಗಿ ರೋಟ್ರ್ ಹಾಕಿದ್ದಾರೆ ಪಕ್ಕದ್ದು, ಇದಲ್ಲ ಅದು ಪಕ್ಕದ ಮಾವಿನ ಗಿಡ ಇರುವಂಥದ್ದು. ಸೊ ಅಲ್ಲಿರುವಂಥ ಏನೇನೇ ಕೀಟಗಳಿದಾವೆ ಎಲ್ಲ ಬಂದು ಇಲ್ಲಿ ಸೇರ್ಕೊಂಡಿರ್ತವೆ, ಅದಂತೂ ಪಕ್ಕ. ಸೊ ಅದರಿಂದ ನಾನು ಮುನ್ನೆಚ್ಚರಿಕೆಯಾಗಿ ನಿನ್ನೆನೇ ಹಾಕಿದ್ದವರು, ಇವತ್ತು ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ಭಾನುವಾರ, ಇವತ್ತು ನಾನು ಸ್ಪ್ರೇ ಮಾಡ್ತಾಯಿರೋದು ಸೋಮವಾರ. ಜಿಂಗಲ್ಲ ಗೊತ್ತು ಗೊತ್ತಿರುತ್ತೆ ನಿಮಗೆಲ್ಲ, ಫ್ಲೈರಿ ಫ್ಲೂ ಕೊನೆಸನ್ ಅಂತ ಟ್ವೆಂಟಿ ಪರ್ಸೆಂಟು. ಇನ್ನು ವೆಟ್ಟಬಲ್ ಗ್ರ್ಯಾನ್ಯೂಲ್ಸ್ ಇದು ಇನ್ಸೆಕ್ಟಿಸೈಡು, ಹೌದು ವೈಟ್ ಫ್ಲೈಗೋಸ್ಕರನೇ ಚೆನ್ನಾಗಿ ಕೆಲಸ ಮಾಡುತ್ತಿದ್ದು. ನೂರು ಗ್ರಾಮ್ ತೊಗೊಂಡಿದ್ದೀನಿ, ನೂರು ಲೀಟ್ರಿಗೆ ಸಾಕು ನನಗೆ. ಒಂದು ಸೈಡ್ ಸ್ಪ್ರೇ ಮಾಡಿದ್ರೆ ಸಾಕು. ನಾನು ಫಂಗಿಸೈಡ್ ಮಾಡೋಂಗಿದ್ರೆ ನಾನು ಎರಡು ಸೈಡ್ ಮಾಡ್ತೀನಿ, ಇನ್ಸೆಕ್ಟಿಸೈಡ್ ಅಲ್ವಾ, ಮೇಲೆ ಒಂದು ಸತಿ ಮಾಡಿದ್ರೆ ಸಾಕು, ಅದೇ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ನೂರು ಗ್ರಾಮ್ ತೊಗೊಂಡಿದ್ದೀನಿ. ನೋಡ್ಬೋದು ನೀವು. ಇದು ನಮ್ಗೆ ಎಮ್ ಆರ್ ಪಿ ಬಂದು ಸಾವಿರದ ಏಳ್ನೂರು ಇದೆ, ಬಟ್ ಅದು ರೇಟ್ ಬಂದು ಸಾವಿರ ರೂಪಾಯಿ ಇದು ನೂರು ಗ್ರಾಮು. ಸೊ ಇದು ತೊಗೊಂಡಿದ್ದೀನಿ ಸ್ನೇಹಿತರೆ, ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡುತ್ತೆ ವೈಟ್ ಫ್ಲೈ ವೈಟ್ ಫ್ಲೈ ಮಾತ್ರ. ನೀವು ಬ ಒಂದು ಗ್ರಾಮ್ ಪರ್ ಲೀಟರ್ ಥರ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಬೇಕಾದರೆ ನೀವು ಟ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಬರೀ ಒಂದೇ ಮಾಡ್ತಾಯಿಲ್ಲ ನಾನು, ನೋಡ್ತಾ ಇರ್ಬೋದು ಗೆಹೆನಾ ಸೂಪರ್ ಅಂತ ಇಲ್ಲಿ ಕೊಟ್ಟಿದ್ದಾರೆ, ನ್ಯಾಚುರಲ್ ಬಯೋಸ್ಟಿಮ್ಯುಲೆಂಟ್ ಅಂತ, ಸರಿನಾ? ಸೊ ಇದ್ರಲ್ಲಿ ನಮ್ಗೆ ಏನಿರುತ್ತೆ, ಅಮೈನೋ ಆಸಿಡ್ ಡಿರವೇಟಿವ್ಸು ಎಲ್ಲ ಥರದ್ದು ಇರುತ್ತೆ. ಅದು ನಾವು ಗಿಡಕ್ಕೆ ಸ್ಪ್ರೇ ಕೊಟ್ಟಾಗ ಏನಾಗುತ್ತೆ, ನಮಗೆ ಫ್ಲವರ್ ಡೆವಲಪ್ಮೆಂಟು, ಫ್ಲವರು ಮತ್ತು ಫ್ರೂಟ್ ಡೆವಲಪ್ಮೆಂಟು ಚೆನ್ನಾಗಾಗುತ್ತೆ. ಅದೇ ಕಾರಣದಿಂದ ಇದು ಕೊಡ್ತಾ ಇರೋದು. ನಾನು ಹಳೆ ವೀಡಿಯೋದಲ್ಲಿ, ಬಾಹು ವೀಡಿಯೋದಲ್ಲಿ ಕ್ವಾಂಟಿಟೀಸ್ ಕೊಡ್ತಾ ಇದ್ದೆ ಸಿಂಜೆಂಟಾ ಅವ್ರದ್ದು, ಅದು ಸೇಮ್ ಬಯೋಸ್ಟಿಮ್ಯುಲೆಂಟೇ ಅದನ್ನು. ಹಾಂ, ಇದು ಸಹ ಅಷ್ಟೇ ಬಯೋಸ್ಟಿಮ್ಯುಲೆಂಟೇ. ಇದನ್ನ ಈ ಸತಿ ನಾನು ಇವಾಗ ಇದನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ನಮ್ಗೆ ಕಮ್ಮಿನೇ, ಒಂದು ಮುನ್ನೂರು ರೂಪಾಯಿ ಆ ರೇಂಜಲ್ಲಿ ಸಿಗುತ್ತೆ, ಮುನ್ನೂರು ಮುನ್ನೂರೈವತ್ತು ಆ ರೇಂಜಲ್ಲಿ ಸಿಗುತ್ತೆ ಇದು. ಸೊ ಇದನ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವೆರಡು ಕಾಂಬಿನೇಷನ್ ನಾನು ಇವತ್ತು ಮಾಡ್ತಾ ಇರುವಂಥದ್ದು. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಸೊ ವಿಡಿಯೋ ಇದ್ರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಗೊತ್ತಿಲ್ಲದಿರೋರಿಗೆ ಮಾಹಿತಿ ತಿಳಿಸ್ಕೊಡಿ. ನಿಮ್ಗೆ ಗೊತ್ತಿರುತ್ತಲ್ಲ, ಫ್ರೆಂಡ್ಸ್ ಯಾರು ಇರ್ಬೋದು, ದಯವಿಟ್ಟು ಆ ಮಾಹಿತಿ ತಿಳಿಸ್ಕೊಡಿ. ವಿಡಿಯೋ ಮುಖಾಂತರ ಆಗಲಿ, ಅಟ್ಲೀಸ್ಟ್ ನಿಮ್ಗೆ ಗೊತ್ತಿರುವಂಥದ್ದಾಗಲಿ ನೀವು ತಿಳಿಸ್ಕೊಡಿ. ಅವರು ಸಹ ಅಷ್ಟೇ ಚೆನ್ನಾಗಿ ಬೆಳೆ ಮಾಡ್ಬೋದು, ಅದೇ ಒಂದು ರೀಸನ್ನಿಂದ. ಸೊ ಇದಿಷ್ಟು ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ.